ನಾನು ಮಾಡ್ತಿರೋ ಪ್ರಾಡಕ್ಟು ಬೇಕು ಅಂತ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಆರ್ಡ್ರ್ ಕೊಡ್ಬೋದು. ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯೂಟ್ಯೂಬ್ ಶುರು ಮಾಡಿ ಎರಡೂವರೆ ವರ್ಷ ಆಯಿತು. ನಾನು ವಿಧಾನಸೌಧ ತೋರಿಸಿರ್ಲಿಲ್ಲ, ಬೆಂಗಳೂರಲ್ಲೇ ಇದ್ದು. ದೀಪ ಮೈಸೂರು ವ್ಲಾಗ್ ಅಂತ ಹೇಳಿ ಅವಳಿಂದ ನಾನು ವಿಧಾನಸೌಧ ತೋರಿಸ್ದಂಗಾಯ್ತು. ಎಲ್ಲದಕ್ಕೂ ಟೈಮು ಗಳಿಗೆ ಎಲ್ಲ ಕೂಡಿ ಬರ್ಬೇಕಲ್ವಾ, ಹಾಗಾಗಿ ನೋಡಿ ಇವಾಗ ಬಿಡಲ್ಲ ಅಲ್ವಮ್ಮ?
ಇಲ್ಲಿ ನೀವು ಇದ್ ಮಾಡ್ಕೊಳ್ಳಿ ಎಂತಿದಪ್ಪ ಮೊಬೈಲ್ ಅಲ್ಲಿ.
ಸರ್ಕಾರದ ಕೆಲಸ ದೇವರ ಕೆಲಸ.
ಏನಾಯ್ತಲ್ಲಿ?
ಎಲ್ಲಿ ಕಂದ ಅಲ್ಲಿ ಫೋಟೋದು ಇಲ್ಲ ಗೈಡು ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ ಏನು ಅಂತ. ಎದುರುಗಡೆ ಇರೋದು ಕೋರ್ಟು, ಇದು ವಿಧಾನಸೌಧ.
ಸೆಂಟರ್.
ನೋಡಿ ನಮ್ಮ ವಿಧಾನಸೌಧ. ಇವತ್ತು ಶನಿವಾರ ಇರೋದ್ರಿಂದ ರಜೆ ಅಂತೆ, ಏನೂ ಇರಲ್ಲ. ಇಲ್ಲ ಅಂದರೆ ಯಾವಾಗಲೂ ರಶ್ ಇರುತ್ತೆ. ಅದು ಮಿನಿ ವಿಧಾನಸೌಧ. ನೋಡಿದ್ರಲ್ಲ, ಬೆಂಗಳೂರಲ್ಲಿರೋರು ಯಾರಾದರೂ ನೋಡದೇ ಇದ್ದರೆ ನನ್ನ ವೀಡಿಯೋದಲ್ಲಿ ನೋಡ್ಕೊಳ್ಳಿ, ಬೇರೆ ಊರಲ್ಲಿರೋರಾದರೂ ನನ್ನ ವೀಡಿಯೋದಲ್ಲಿ ನೋಡ್ಕೊಳ್ಳಿ. ಇಷ್ಟೊತ್ತು ವಿಧಾನಸೌಧ ವೀಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.